Hello guys, welcome back to the vlog. So ಇವತ್ತಿನ ವ್ಲಾಗಲ್ಲಿ ನೀವು ಇಷ್ಟಪಡುವಂಥ ವ್ಯಕ್ತಿ ಯಾವ ಥರ ಇದ್ದಾರೆ, ಯಾವ ಒಂದು ವ್ಯಕ್ತಿತ್ವವನ್ನು ಹೊಂದಿದ್ದಾರೆ, ನಿಮ್ಮ ಲವ್ ಲೈಫ್ ಮುಂದೆ ಯಾವ ಥರ ಹೋಗುತ್ತೆ, ಒಂದು ಚಿಕ್ಕದಾಗಿ ಒಂದು ಟ್ಯಾರೋ ರೀಡಿಂಗಲ್ಲಿ ನೋಡೋಣ. ನಾನು ಆಲ್ರೆಡಿ ಶಫಲ್ ಮಾಡಿಬಿಟ್ಟು 5 ಕಾರ್ಡನ್ನು ಎತ್ತಿಟ್ಟಿದ್ದೀನಿ. ನಾನು ಆಲ್ರೆಡಿ ಶಫಲ್ ಮಾಡಿದ್ದೆ, ಆ ವಿಡಿಯೋ ಇದಾಗಿಬಿಟ್ಟಿದೆ. ಸೊ ಹಂಗಾಗಿ ನಾನು ಶಫಲ್ ಏನು ಮಾಡಿದ್ದೀನಿ, ಆ ಕಾರ್ಡನ್ನು ಇಟ್ಟಿದ್ದೀನಿ. ಸೊ ನಿಮ್ಮ ಮುಂದೆನೇ ಒಂದೊಂದೇ ಕಾರ್ಡನ್ನು ಓಪನ್ ಮಾಡಿಬಿಟ್ಟು ರೀಡಿಂಗ್ ಮಾಡ್ತಿದ್ದೀನಿ. ನಾನು ಇದನ್ನು ಮಾಡೋಕ್ಕಿಂತ ಮುಂಚೆ ಕಾರ್ಡನ್ನ ಕ್ಲೆನ್ಸ್ ಮಾಡಿಬಿಟ್ಟು ಪ್ರೇಯರ್ ಮಾಡಿ ಮಾಡಿದ್ದೀನಿ. ಆ್ಯಂಡ್ ಈ ಒಂದು ರೀಡಿಂಗ್ ಏನು ಬರುತ್ತೆ ಅದು ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದರೆ ಒಂದು ಜನರಲ್ ರೀಡಿಂಗ್ ಥರ ನೋಡಿ, ಓಕೆನಾ? ಯಾರೆಲ್ಲ ನ್ಯೂ ಸಬ್ಸ್ಕ್ರೈಬರ್ಸ್ ಇದ್ದೀರಾ ನನ್ನ ಚಾನಲ್ಗೆ welcome. ಯಾರೆಲ್ಲ ಹಳೆ ಸಬ್ಸ್ಕ್ರೈಬರ್ಸ್ ಬಂದು ನೋಡ್ತಾ ಇದ್ದೀರಾ ವಿಡಿಯೋಗೆ, ಅವ್ರಿಗೆ ಧನ್ಯವಾದಗಳು. ಸೊ ಬನ್ನಿ, ತಡ ಮಾಡದೆ ಇವತ್ತಿನ ಟ್ಯಾರೋ ರೀಡಿಂಗ್ನ ಶುರು ಮಾಡೋಣ. ಸ್ಟಾರ್ಟೆಡ್. ಫಸ್ಟ್ ಕಾರ್ಡ್ ಬಂದು the sun card ಬಂದಿದೆ. ಸನ್ ಕಾರ್ಡ್ ಬಂದ್ಬಿಟ್ಟು ಒಂದು ಪಾಸಿಟಿವ್ ಕಾರ್ಡು ಟ್ಯಾರೋ ಅಲ್ಲಿ. ಬಟ್ ಪೀಪಲ್ ಸರೌಂಡಿಂಗ್ you ಅಥವಾ ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಯಾರೇ ಇರ್ಬೋದು, ಅವರು ನಿಮ್ಮನ್ನು ಇವಾಗ ಒಂಥರ ಜಡ್ಜ್ಮೆಂಟಲ್ ಥರ ನೋಡ್ತಾ ಇದ್ದಾರೆ. ಸರೌಂಡಿಂಗ್ you, ನೀವು ಪ್ರೀತಿ ಮಾಡ್ತಿದ್ದೀರಲ್ಲ, ಆ ವಿಷಯನ ತೊಗೊಂಡ್ಬಿಟ್ಟು ಇದಾಗತ್ತಾ, ಇದು ಹೋಗುತ್ತಾ, ಇದೇನು ಸರಿ ಬರುತ್ತಾ, ಆ ಥರ ಒಂದು ಮೈಂಡ್ಸೆಟ್ಟಲ್ಲಿ ನಿಮ್ಮನ್ನು ಇಟ್ಬಿಟ್ಟು ಅವರು ನೋಡ್ತಾ ಇದ್ದಾರೆ. ಬಟ್ ನೀವು ಯಾವ ಥರ ಅಂದರೆ ಆರಾಮಾಗಿದ್ದೀರಾ, okay fine, everything will be all right ಅನ್ನೋ ಥರ ಒಂದು ಸಿಚುವೇಷನಲ್ಲಿ, ಅಂದರೆ ಮೈಂಡ್ಸೆಟ್ಟಲ್ಲಿ ಜಾಯ್ಫುಲ್ ಆಗಿ ಇದ್ದೀರಾ ನೀವು ಅಂತ ತೋರಿಸ್ತಾ ಇದೆ. ಬಟ್ ಅರೌಂಡ್ you ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸು, ಅವರು ಜಸ್ಟ್ ಇದಾಗತ್ತಾ, ಹೋಗುತ್ತಾ, ಇದು ನಿಜವಾಗ್ಲೂ ಕೈ ಹಿಡಿಯತ್ತಾ, ಆ ಥರ ಒಂದು ನೋಡ್ತಾ ಇದ್ದಾರೆ ನಿಮ್ಮ ಪ್ರೀತಿಯ ಒಂದು ವಿಷಯ ತೊಗೊಂಡು. ಇನ್ನು ನಿಮ್ಮ ಪ್ರೀತಿಯಲ್ಲಿ ನಿಮ್ಮ ಇಷ್ಟಪಡೋ ವ್ಯಕ್ತಿ ಯಾವ ಥರ ಅಂತ ಹೇಳಿದ್ರೆ, ಅವ್ರಿಗೆ ಒಂದು ಫ್ರೀ ಸ್ಪಿರಿಟ್ ಥರ. ಅವರು ತುಂಬ ಟ್ರಾವೆಲ್ ಮಾಡೋಕ್ಕೆ ಇಷ್ಟಪಡೋರು ಇರ್ಬೋದು, ಅಡ್ವೆಂಚರ್ ಮಾಡೋಕ್ಕೆ ಇಷ್ಟಪಡೋ ಅಂಥವ್ರು ಇರ್ಬೋದು, ಅಥವಾ ತುಂಬ ಅಂದರೆ ತುಂಬ ಫ್ರೀಯಾಗಿ ಇರಬೇಕು ಅಂತ ಹೇಳಿ ಇಷ್ಟಪಡ್ತಾರಲ್ಲ, ಆ ಥರ ಒಂದು ವ್ಯಕ್ತಿ ಆಗಿರ್ಬೋದು ಇವರು. ಆ್ಯಂಡ್ ಇವರೇನು ಅಂತ ಹೇಳಿದ್ರೆ, ಎಲ್ಲರೂ ಹೋಗ್ಬಿಡ್ಬೇಕು ಅಂದರೆ ಹಾಂ ಹೋಗ್ಬಿಡೋಣ ಅಂತ ಹೋಗ್ಬಿಡೋ ವ್ಯಕ್ತಿ ಆ ಥರ. ಆಮೇಲೆ ಇನ್ನು ಲವ್ ರಿಲೇಷನ್ಶಿಪ್ ವಿಷಯ ಎಲ್ಲ ಬಂತು ಅಂದರೆ ಇವ್ರ ಹತ್ರ ಪ್ರಾಮಿಸಸ್ ಎಲ್ಲ ತೊಗೋಬೇಕು ಅಂದರೆ ಸ್ವಲ್ಪ ಚಾಲೆಂಜಿಂಗ್ ಆಗಿರುತ್ತೆ. ಯಾಕೆಂದರೆ ಇವರನ್ನ ನೀವೇನಾದರೂ ನನ್ನ ಮಾತು ಕೇಳ್ತಾರೆ, ನನ್ನ ಇಷ್ಟದ ಪ್ರಕಾರ ಇವರನ್ನ ಟೈ ಡೌನ್ ಮಾಡಿ ಇಡ್ಬೋದು ಅಂತ ಹೇಳಿ ಅಂದ್ಕೊಂಡ್ರೆ ಅದು ಸ್ವಲ್ಪ ಚಾಲೆಂಜಿಂಗ್. Because ಈ ವ್ಯಕ್ತಿ ತುಂಬ ಫ್ರೀಯಾಗಿ ಇರೋಕ್ಕೆ ಇಷ್ಟಪಡುವಂಥ ವ್ಯಕ್ತಿಯಾಗಿರ್ತಾರೆ. ಆಮೇಲೆ ಇವರು ಯಾರ ಮಾತನ್ನು ಅಂದರೆ ಹ್ಞೂ ಹ್ಞೂ ಅಂತಾರೆ, ಬಟ್ ಆದರೆ ಏನಂದರೆ ಅವ್ರದ್ದೇ ಡಿಸಿಷನ್, ಅವ್ರ ತಲೇಲಿ ಓಡ್ತಿರುತ್ತೆ, ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಿರುತ್ತೆ. ಇವ್ರನ್ನ ಕಟ್ಟಿ ಹಾಕೋದು ಅಥವಾ ಹಿಡ್ದು ಇಡೋದು, ನಾನು ಹೇಳ್ದಂಗೆ ಅಂದರೆ ಆಗಬೇಕು, ನೀನು ಇಲ್ಲೇ ಇರಬೇಕು, ನೀನು ನಾವು ಹೇಳಿದ ಜಾಗಕ್ಕೆ ಹೋಗಬೇಕು, ಆ ಥರ ಏನಾದರೂ ನೀವು ಇವರನ್ನ ಟೈ ಡೌನ್ ಮಾಡಿರ್ತೀವಿ ಅಂದರೆ ಅದು ತುಂಬಾ ಕಷ್ಟ, ತುಂಬ ಚಾಲೆಂಜಿಂಗ್. ಮತ್ತು ಮ್ಯಾರೇಜು, ಕಮಿಟ್ಮೆಂಟು ಆ ಥರ ಏನಾದರೂ ಬಂತು ಅಂದರೆ ನಿಮ್ಮ ನೆಕ್ಸ್ಟ್ ಸ್ಟೆಪ್ಪು ಪ್ರೀತಿಯಲ್ಲಿ ಸ್ವಲ್ಪ ಚಾಲೆಂಜಿಂಗ್ ಆಗಿರುತ್ತೆ. ನೀವು ಭಾಳ ಕೂತು ಮಾತಾಡಿ ಡಿಸಿಷನ್ ತೊಗೊಳ್ಬೇಕು, ಅವರ ಒಪ್ಪಿಗೆ ಎಲ್ಲ ಅಂದರೆ 100% ಇದ್ದಾರಾ, ಆ ಥರ ಸ್ವಲ್ಪ ಚಾಲೆಂಜಿಂಗ್ ಆಗೇ ಇರುತ್ತೆ ಅವ್ರ ಮಾತುಕತೆ ಎಲ್ಲ. ಅವ್ರನ್ನ ಸಮಾಧಾನ ಅಂದರೆ ಒಪ್ಸೋದು ಅದೆಲ್ಲ ತುಂಬ ಒಂದು ಸ್ವಲ್ಪ ಎಕ್ಸ್ಟ್ರಾ ಇದನ್ನು ಪ್ರಿಕಾಷನ್ಸ್ ತೊಗೊಂಡ್ಬಿಟ್ಟು ಅವ್ರ ಜೊತೆ ಎಲ್ಲ ಮಾತಾಡಬೇಕು, ಆ ಥರ ಕೂಡ ತೋರಿಸುತ್ತೆ. ಬಟ್ ಇವರೇನಂದರೆ ಒಂಥರ ಫ್ರೀ ಸ್ಪಿರಿಟ್, ಯಾರ ಒಂದು ಹಿಡಿತದಲ್ಲೂ ಇರೋಕ್ಕೆ ಇವರು ಇಷ್ಟಪಡಲ್ಲ. ಏನೇ ಮಾಡಿದ್ರು ಅವ್ರ ಇಷ್ಟದ ಪ್ರಕಾರ ಅವರು ಫ್ರೀಯಾಗಿ ಇರೋದಕ್ಕೆ ಇಷ್ಟಪಡ್ತಾರೆ. ಮೇ ಬಿ ತುಂಬ ಟ್ರಾವೆಲ್ನ ಇಷ್ಟಪಡುವಂಥ ವ್ಯಕ್ತಿ ಕೂಡ ಆಗಿರ್ಬೋದು ಈ ಪರ್ಸನ್ನು, ನೀವು ಇಷ್ಟಪಡುವಂಥ ಪರ್ಸನ್ನು. ನೆಕ್ಸ್ಟ್ ಬಂದು ಎಂಪಿರಿಯರ್ ಬಂದಿದೆ, ಎಂಪರರ್ ಬಂದಿದೆ ಕಾರ್ಡು, ಸಾರಿ. ಎಂಪರರ್ ಬಂದು ಯಾವ ಥರ ಅಂದರೆ, ನೀವು ಇಷ್ಟಪಡ್ತಿರುವಂಥ ವ್ಯಕ್ತಿ ನಿಮಗಿಂತ ಸ್ವಲ್ಪ ಏಜಲ್ಲಿ ದೊಡ್ಡವರಾಗಿರ್ಬೋದು, ಒಂಥರ ಫಾದರ್ಲಿ ಫಿಗರ್ ಥರ. ಆಮೇಲೆ ಇವರು ಯಾವ ಥರ ವ್ಯಕ್ತಿ ಅಂದರೆ, ನೀವು ಸ್ಟಾರ್ಟಿಂಗಲ್ಲಿ ಏನಾದರೂ ಹೇಳಿದ್ರಿ ಅಂದ್ಕೊಳ್ಳಿ, ಒಂದು ಟ್ರಕ್ಕಿಂಗ್ ಹೋಗೋಣ, ಫಾರ್ ಎಕ್ಸಾಂಪಲ್ ಒಂದು ಟ್ರಕ್ಕಿಂಗ್ ಹೋಗೋಣ ಅಂತ ಹೇಳಿದ್ರಿ ಅಂದ್ಕೊಳ್ಳಿ, ಫಸ್ಟು ಅವರು ಹಾಂ ಹೋಗೋಣ, ತುಂಬ ಚೆನ್ನಾಗಿರುತ್ತೆ, ಅಲ್ಲಿ ಹೈಕಿಂಗ್ ಮಾಡ್ಬೋದು, ಮೌಂಟೇನ್ ಕ್ಲೈಂಬ್ ಮಾಡ್ಬೋದು, ಅದೆಲ್ಲ ಚೆನ್ನಾಗಿರುತ್ತೆ, ತುಂಬ ಅಡ್ವೆಂಚರಸ್ ಆಗಿರುತ್ತೆ ಅಂತ ಎಲ್ಲ ಹೇಳ್ಬಿಡ್ತಾರೆ ಸ್ಟಾರ್ಟಿಂಗು. ಎಂಡಲ್ಲಿ ಏನಾಗುತ್ತೆ ಅಂದರೆ, ಲಾಸ್ಟಿಗೆಲ್ಲ ಹೇಳಾದ್ಮೇಲೆ ಜಸ್ಟ್ ಟ್ರಕ್ಕಿಂಗ್ ಅಷ್ಟೇ ಅಲ್ವಾ, ಅಷ್ಟಕ್ಕೋಸ್ಕರ ನಾವು ಅಷ್ಟು ದೂರ ಟ್ರಾವೆಲ್ ಮಾಡಬೇಕಾ, ಅಷ್ಟೊಂದು ಇದಾಗುತ್ತೆ ಅದಾಗುತ್ತೆ, ಆಮೇಲೆ ಕೈ ಕಾಲೆಲ್ಲ ನೋವು ಬರ್ಬೋದು, ಅಥವಾ ನಾವು ಹುಷಾರಿಲ್ಲದೆ ಮಲಗ್ಬೋದು, ಮತ್ತು ಯಾಕೆ ರಿಸ್ಕ್ ತೊಗೊಳ್ಬೇಕು, ಈ ಥರ ಎಲ್ಲ ಹೇಳ್ಬಿಟ್ಟು ಮತ್ತೆ ನಿಮ್ಮನ್ನು ಒಂದು ಏನಂದರೆ ಅವರ ಒಂದು ಡಿಸಿಷನ್ ಏನಿರುತ್ತೆ ಅದಕ್ಕೆ ಕರ್ಕೊಂಬಂದು ಇಡುವಂಥ ವ್ಯಕ್ತಿ. ಅಂದರೆ ನಾನು ಇಲ್ಲಿ ಹೇಳಿದೆ ಫೂಲಲ್ಲಿ ಅವ್ರಿಗೆ ಟ್ರಾವೆಲ್ ಮಾಡೋದಕ್ಕೆ ಇಷ್ಟಪಡುವಂಥ ವ್ಯಕ್ತಿ ಅಂತ. ಬಟ್ ಎಂಪರರಲ್ಲಿ ನಾನು ಎಕ್ಸಾಂಪಲ್ ಕೊಡ್ತಿದ್ದೀನಿ ಯಾವ ಥರ ಅಂದರೆ, ನೀವು ಏನೇ ಡಿಸಿಷನ್ ತೊಗೊಂಡ್ರು ಕೂಡ at the end of the day ಅವರ ಏನು ಡಿಸಿಷನ್ ಬರುತ್ತೆ ಅದನ್ನೇ ಅವರು ಫೈನಲೈಸ್ ಮಾಡೋದು. ಈವನ್ ಲವ್ ಲೈಫ್ ಇರ್ಬೋದು, ಮ್ಯಾರೇಜ್ ಇರ್ಬೋದು, ಕಮಿಟ್ಮೆಂಟ್ ಇರ್ಬೋದು, ಅವರು ಏನು ಡಿಸಿಷನ್ ತೊಗೊಳ್ತಾರೆ ಅದೇ ಡಿಸಿಷನಲ್ಲಿ ಎಂಡ್ ಆಗೋ ಥರ ಇರುತ್ತೆ. ಸೊ ಏನಂದರೆ ಇವರು ಒಂದು ಸ್ವಲ್ಪ ಏನಂದರೆ ಅವ್ರು ಏನು ಹೇಳ್ತಾರೆ ಆ ಥರ ಒಂಥರ ಫಾದರ್ಲಿ ಫಿಗರ್ ಥರ. ಸ್ವಲ್ಪ ಕಷ್ಟ ಇವ್ರ ಹತ್ರ ಅವ್ರ ಮನಸ್ಸು ಒಪ್ಪಿಸ್ಬಿಟ್ಟು ಅವ್ರಿಗೆ ಒಂದು ರೂಟಿಗೆ ತಂದಿಡಬೇಕು ಅಂತ ಹೇಳಿದ್ರೆ ಕಷ್ಟ. Because emperor card ಬಂದುಬಿಟ್ಟು ಲವ್ ರೀಡಿಂಗಲ್ಲಿ ಬಂತು ಅಂದರೆ ಸ್ವಲ್ಪ ಸ್ಟ್ರಾಂಗಾಗಿ ಸ್ವಲ್ಪ ಎಕ್ಸ್ಟ್ರಾ ಕೇರ್ ತೊಗೊಳ್ಬೇಕು ನೀವು ನೆಕ್ಸ್ಟ್ ಏನಾದರೂ ಮುಂದೆ ಹೆಜ್ಜೆ ಇಡಬೇಕು ಅಂತ ಹೇಳಿದ್ರೆ. ಯಾಕೆಂದರೆ ನೀವು ಅವ್ರ ಮಾತುಗಳಿಗೆ ಎಲ್ಲದಕ್ಕೂ ಒಪ್ಪೋ ಥರ ಇದ್ದರೆ ಮಾತ್ರ ನೀವು ಈ ಲವ್ ಲೈಫಲ್ಲಿ ಒಂದು ಮುಂದುವರಿಬೋದು ಆ ಥರ. Because ಅವರನ್ನ ಎಲ್ಲ ಟೈಮಲ್ಲೂ ನಿಮ್ಮ ದಾರಿಗೆ ಕರ್ಕೊಂಬರ್ತೀವಿ ಅಂದರೆ ಅದು ಇಂಪಾಸಿಬಲ್ ಅಂತ ಹೇಳಿ ತೋರಿಸುತ್ತೆ.
ಸೊ ನೆಕ್ಸ್ಟ್ ಬಂದು ಜಡ್ಜ್ಮೆಂಟ್ ಬರ್ತಾ ಇದೆ. ಜಡ್ಜ್ಮೆಂಟ್ ಬಂದ್ಬಿಟ್ಟು ನೀವು ಯಾವ ವ್ಯಕ್ತಿನ ಇಷ್ಟಪಡ್ತಿದ್ದೀರಾ, ಆ ವ್ಯಕ್ತಿಯ ಬಗ್ಗೆ ಭಾಳಷ್ಟು ವಿಷಯಗಳನ್ನ ತಿಳ್ಕೋಬೇಕು ಅಂತ ಹೇಳಿ ಜಡ್ಜ್ಮೆಂಟ್ ಕಾರ್ಡು ತಿಳಿಸುತ್ತೆ. ಆಮೇಲೆ ಇನ್ನೊಂದೇನೆಂದರೆ, ಮೇ ಬಿ let go ಆ ಥರನೂ ತೋರಿಸುತ್ತೆ. ಕೆಲವೊಂದು ವಿಷಯಗಳನ್ನ ನೀವು let go ಮಾಡೋ ಅವಶ್ಯಕತೆ ಇದೆ, ಜಾಸ್ತಿ ಟೈಮ್ ಹಿಡ್ದಿಟ್ಕೊಳ್ಳೋದಕ್ಕಾಗಲ್ಲ, ಆ ಥರ ಕೂಡ ಜಡ್ಜ್ಮೆಂಟಲ್ ಕಾರ್ಡು ತೋರಿಸುತ್ತೆ. ಆಮೇಲೆ ಏನಂದರೆ, ಜಡ್ಜ್ಮೆಂಟಲ್ ಮೇಯ್ನ್ಲಿ ಬಂದು ಲವ್ ಆ್ಯಂಡ್ ರಿಲೇಷನ್ಶಿಪ್ ಬಂದರೆ, ನೀವು ಇಷ್ಟಪಡೋ ವ್ಯಕ್ತಿ ಅವನು ಅಥವಾ ಅವಳು ಯಾರೇ ಇರ್ಬೋದು, ಅವ್ರ ಬಗ್ಗೆ ನೀವು ಬಹಳಷ್ಟು ವಿಷಯಗಳನ್ನ ತಿಳ್ಕೋಬೇಕು, ಇನ್ನೂ ಜಾಸ್ತಿ ವಿಷಯಗಳನ್ನ ತಿಳ್ಕೊಂಡು ಈ ಒಂದು ರಿಲೇಷನ್ಶಿಪ್ಪಲ್ಲಿ ಮುಂದುವರಿಬೇಕು ಅಂತ ಕೂಡ ಈ ಕಾರ್ಡು ನಿಮಗೆ ತೋರಿಸ್ತಾ ಇದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಜಸ್ಟಿಸ್ ಬಂದಿದೆ. ಲಾಸ್ಟಲ್ಲಿ ಜಸ್ಟಿಸ್ ಕಾರ್ಡ್ ಬಂದಿದೆ. ರಿಲೇಷನ್ಶಿಪ್ಪಲ್ಲಿ ಜಸ್ಟಿಸ್ ಕಾರ್ಡ್ ಬಂತು ಅಂತ ಹೇಳಿದ್ರೆ, ನೀವು ಏನೇ ಅಂದ್ಕೊಂಡ್ರು ಕೂಡ ಮ್ಯಾರೇಜ್ ಅಥವಾ ನೀವು ನೆಕ್ಸ್ಟ್ ಲೆವೆಲ್ಗೆ ಏನೇ ಹೋಗ್ತೀನಿ ಅಂತ ಹೇಳಿದ್ರು ಕೂಡ ಭಾಳಷ್ಟು ಡಿಲೇಗಳಿರುತ್ತೆ, ಭಾಳಷ್ಟು ಅಡೆತಡೆಗಳಿರುತ್ತೆ. ಆಮೇಲೆ ತುಂಬ ರೈಟ್ ಪಾತಲ್ಲಿ ಹೋದರೆ ಮಾತ್ರ ನಿಮಗೆ ಒಂದು ಜಸ್ಟಿಸ್ ಅನ್ನೋದು, ಅಂದರೆ ನಿಮ್ಮ ಲೈಫಲ್ಲಿ, ಲವ್ ಲೈಫಲ್ಲಿ ಒಂದು ಜಯ ಸಿಗೋವಂಥದ್ದು. ಅಂದರೆ ನೀವು ನೋಡಿದ್ರಲ್ಲ, ಅವರು ಕೂಡ ಕನ್ವಿನ್ಸ್ ಆಗಬೇಕು, ಅವ್ರ ಬಗ್ಗೆನೂ ನೀವು ಭಾಳಷ್ಟು ವಿಷಯಗಳನ್ನ ತಿಳ್ಕೊಬೇಕು. ಆಮೇಲೆ ಸರೌಂಡಿಂಗ್ ಯೂತ್ ಭಾಳಷ್ಟು ಜನ ಜಡ್ಜ್ಮೆಂಟ್ ಮಾಡುವಂಥ ಜನ ಇದ್ದಾರೆ ನಿಮ್ಮನ್ನು ಅವರನ್ನೆಲ್ಲ. ಆ್ಯಂಡ್ ಇದು ಬಂದು ಜಸ್ಟಿಸ್ ಬಂದುಬಿಟ್ಟು ಅದೇ ಥರ ಇದೆ, ಲೈಕ್ ನೀವು ಇನ್ನೂ ಅವ್ರ ಬಗ್ಗೆ ಭಾಳ ವಿಷಯಗಳನ್ನ ತಿಳ್ಕೊಳ್ಬೇಕು ಅಂತ ತೋರಿಸ್ತಿದೆ. ಆ್ಯಂಡ್ ಎಂಪಿರಿಯರ್ ಬಂದು ಅವರು ಒಂದು ಅವರ ಡಿಸಿಷನ್ನೇ, ಅವರು ಏನು ಅವ್ರ ಮನೆಯವ್ರ ಮಾತು ಕೇಳೋದನ್ನು ಆಗಿರ್ಬೋದು, ಅಥವಾ ಇನ್ ಕೇಸ್ ಮದುವೆ ಆ ಥರ ಎಲ್ಲ ಬಂತು ಅಂದರೆ ಅವರು ಏನು ಒಂದು ಫೈನಲ್ ಡಿಸಿಷನ್ ತೊಗೊಳ್ತಾರೆ ಅದನ್ನೇ ಅವರು ಫೈನಲೈಸ್ ಮಾಡುವಂಥದ್ದು ಇರ್ಬೋದು. ಸೊ ಆ ಥರ ಒಂದು ಕಾರ್ಡ್ ಕೂಡ ಆಗಿರುತ್ತೆ. ಆ್ಯಂಡ್ ಜಸ್ಟಿಸು, ನೀವು ರೈಟ್ ಪಾತಲ್ಲಿದ್ದರೆ ನೀವು ಎಲ್ಲ ಅಂದರೆ ಲೈಕ್ ಡಿಲೇ ಆದರೂ ಪರವಾಗಿಲ್ಲ, ನನಗೆ ಇದೇ ಪರ್ಸನ್ ಬೇಕು, I'm okay with everything, ಆ ಥರ ಇದ್ದರೆ ಮಾತ್ರ ನಿಮಗೆ ಏನಂದರೆ ಜಸ್ಟಿಸ್ ಅನ್ನೋದು, like okay, justice will be served ಅಂತಾರಲ್ಲ, ಡಿಲೇ ಆಗುತ್ತೆ. But in relationship plus justice ಬಂತು ಅಂದರೆ ಡಿಲೇ ಬಟ್ ಆದರೂ ಸರ್ವ್ ಆಗ್ಬೋದು. ಆದರೆ ನೀವು ಭಾಳಷ್ಟು ವಿಷಯಗಳನ್ನ ತಗೊಳ್ಳೋ ಅಂಥದ್ದು ಇರುತ್ತೆ. ಇನ್ ಕೇಸ್ ಏನಾದರೂ ಇದನ್ನು ಅಲ್ಲ, ಮದುವೆ ಆಗಿಬಿಟ್ಟು ಡಿವೋರ್ಸ್ ಆಗಿರುವಂಥವ್ರು ಏನಾದರೂ ನೋಡ್ತಿದ್ರೆ ಅಂಥವರಿಗೆ ಕೋರ್ಟ್ ಕೇಸೆಲ್ಲ ಇನ್ವಾಲ್ವ್ ಆಗಿರುತ್ತೆ. ಆಮೇಲೆ ಜಸ್ಟಿಸು ಲೈಕ್ ಇವನು ಒಂಥರ ಲೀಗಲಿ ಎಲ್ಲ ಇನ್ವಾಲ್ವ್ ಆಗಿರುತ್ತಲ್ಲ, ಆ ಥರ ತೋರಿಸ್ತಾ ಇರುತ್ತೆ. ಲವ್ ರಿಲೇಷನ್ಶಿಪ್ ಬಂದರೆ ಭಾಳಷ್ಟು ಯೋಚನೆ ಮಾಡಬೇಕು ನೀವು. ಆಮೇಲೆ ಇದು ಬಂದ್ಬಿಟ್ಟು ನಿಮಗೆ ಎಲ್ಲ ಓಕೆ ಇದ್ದರೆ ಮಾತ್ರ. ಡಿಲೇನೂ ಇರುತ್ತೆ ಆ್ಯಂಡ್ ಆಲ್ಸೋ ಜಸ್ಟಿಸ್. ಭಾಳಷ್ಟು ಯೋಚನೆ ಮಾಡಿ ನೀವು ಮುಂದಿನ ನಿರ್ಧಾರನ ತೊಗೊಳ್ಬೇಕು ಅಂತ ಕೂಡ ತೋರಿಸ್ತಾ ಇದೆ. ಸೊ ಗೈಸ್, ಇದು ನಿಮ್ಮ ಒಂದು ಲವ್ ಲೈಫಲ್ಲಿ ನೀವು ಇಷ್ಟಪಡ್ತಿರೋ ವ್ಯಕ್ತಿಯ ಬಗ್ಗೆ ಈ ಥರ ಕಾರ್ಡು ತೋರಿಸ್ತಾ ಇದೆ. ಸೊ ನಾನು ಏನು ಬಂದಿದೆ ಅದನ್ನು ನಿಮಗೆ ಹೇಳಿದ್ದೀನಿ. ಇದು ಕಾರ್ಡ್ ಬಂದು ನಿಮಗೆ ರೆಸನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲ ಅಂದರೆ ಜಸ್ಟ್ ಜನರಲ್ ರೀಡಿಂಗ್ ಥರ ನೀವು ನೋಡಿ. ಬಟ್ ಆದರೆ ಈ ಕಾರ್ಡಲ್ಲಿ ನೀವು ನಿಮಗೆ ರೆಸೊನೇಟ್ ಆಗ್ತಿದ್ರೆ ನಿಮ್ಮ ಒಂದು ಇಷ್ಟಪಡುವಂಥ ವ್ಯಕ್ತಿ ಏನಿದ್ದಾರಲ್ಲ ಅವ್ರ ಬಗ್ಗೆ ಭಾಳಷ್ಟು ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಅವರು ಯಾವ ಥರ, ಮತ್ತು ಓಕೆ ಓಕೆ ಅಂತಾರೆ, ಮತ್ತು ಹಿಂದೆ ಇಂದ ಅವ್ರದ್ದೇ ಒಂದು ಫೈನಲೈಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಈ ಥರ ನಿಮ್ಗೆ ಏನು ಅನಿಸುತ್ತೆ ಅವ್ರ ಬಗ್ಗೆ ಭಾಳಷ್ಟು ವಿಷಯಗಳನ್ನ ತಿಳ್ಕೊಂಡು ಆಮೇಲೆ ಏನೇ ಕಮಿಟ್ಮೆಂಟ್ ಇದ್ದರೂ, ಮ್ಯಾರೇಜ್ ಇರ್ಬೋದು, ಎಂಗೇಜ್ಮೆಂಟ್ ಇರ್ಬೋದು, ಅಥವಾ ನೆಕ್ಸ್ಟ್ ಲೆವೆಲ್ ರಿಲೇಷನ್ಶಿಪ್ ನೀವು ತೊಗೊಂಡು ಹೋಗ್ತೀವಿ ಅಂದರೂ ಕೂಡ ಅದನ್ನು ಯೋಚನೆ ಮಾಡಿ ದಯವಿಟ್ಟು ಅದರಲ್ಲಿ ಮುಂದುವರಿರಿ. ಸೊ ಇದು ಇವತ್ತಿನ ಒಂದು ಲವ್ ರೀಡಿಂಗ್. ಇವತ್ತಿನ ರೀಡಿಂಗ್ ಯಾರೆಲ್ಲ ನೋಡಿರಾ ಅವ್ರಿಗೆ ಧನ್ಯವಾದಗಳು. ಮತ್ತೆ ಮುಂದಿನ ರೀಡಿಂಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ. ಆರಾಮಾಗಿ ಮಲ್ಕೊಳ್ಳಿ, ಸುಖವಾಗಿ ನಿದ್ದೆ ಮಾಡಿ, ಊಟ ಮಾಡಿ. ಮತ್ತೆ ಮುಂದಿನ ರೀಡಿಂಗಲ್ಲಿ ಸಿಗೋಣ. ಅಲ್ಲಿವರೆಗೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಏನೇ ಬಂದರೂ ಕೂಡ ಅದನ್ನು ದೇವರಿಗೆ ಬಿಟ್ಬಿಡಿ. ನಾನು ನಿನಗೆ ಸಂಪೂರ್ಣವಾಗಿ ಶರಣಾಗಿದ್ದೇನೆ, ನನಗೆ ಏನು ಒಳ್ಳೆಯದಂತ ಅನಿಸುತ್ತೆ ಅದನ್ನು ನನಗೆ ಮಾಡಿ ಅಂತ ಹೇಳಿ ಯೂನಿವರ್ಸ್ಗೆ, ದೇವ್ರಿಗೆ, ಏಂಜಲ್ಸ್ಗೆ ಬಿಟ್ಬಿಡಿ. Thank you so much. ಮತ್ತು ಮುಂದಿನ ರೀಡಿಂಗಲ್ಲಿ ಸಿಗೋಣ.